ಏ ಜ್ಯೋತಿ ಕಣ್ಣ ಕನ್ನಡ ಆದ್ರೆ ಹುಷಾರ ಜ್ಯೋತಿ ಹುಷಾರಿ ಏನು ಜೋಡಿ ಕೆಲಸ ಮಾಡ್ರಿ ಇಲ್ಲಿ ಮಂದಿ ಬಾಳ್ದೋರಿ ಮಾತಾಡ್ಕೊಂತಮಲ್ಲ ಕೊಡ್ತಂತರಿ

అన్న ఏమడలరు ఏమడలలా అన్న 1 2 క్వశ్చన్ అడుగు ఏ బాడా వా వేగు కొడు ఎవరు ఏం మడలరు

ನಿಮ್ <laughs> ಏನ್ರಿ <laughs> స్వీట్ కరీబు ననగ మ్యాగ కరీదు బాగా ప్రీతి చిన్నయ్యో సిక్ డైరెక్ట్ క్రైస్ కడ రాజా ಹೇ ರಾಜ ಅವತಾರ ಮಾಡಿದಪ್ಪ ಇಲ್ಲ ಏನಾಗಿಲ್ಲ ಪ್ರಬದನ ಮಾಮಗ ಪವರ್ ಜಾಸ್ತಿ ನೋಡಿ ಹೆಂಗೆ ನಿಂತ್ರಂಗೇ ಏ ಏ ಮಾಮ ಇನ್ನ ಕ್ರಶ್ ಆಗ್ತಿದೆ ನನಗೆ ಬಾ ಆದರೂ ಕಂಟ್ರೋಲ್ ಅದಾರಲ್ಲ ಅದು ಮೇನ್ ಎಷ್ಟು ಗುಡಿಲಿ ಪರವಾಗಿಲ್ಲ ಕಂಟ್ರೋಲ್ ತಪ್ಪ ಬಾಗೋ ಇina ಕಂಟ್ರೋಲ್ ಇಲ್ಲ ರಾಜ ಮಾಮ ಆಸ್ತಿ ಎಷ್ಟು ಮಾಡಿರಿ ಆಸ್ತಿ ಮಮ್ಮ ಮತ್ತೆ ಒಂದೂರ ಐತೆ ರೀ ಒಂದ್ ಲುಂಗಿ ತಗೋಬೇಕಿಲ್ಲೆ ಬಾಳ ಐತಿರ ಇವತ್ತ ಮಾಡದ್ ಮೇ ಮಾಡಿ ಮಾಡಿ ಮಣಿ ಕಡಲಕತ್ತಿನ ಹಂಗೆ ಬಂದಿನಿ

மாமா <laughs> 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 <hazan> <hazan> <hazan>

ಈಗ ಪ್ರಪೋಸ್ ಜ್ಯೋತಿ ಅವರು ಬರಲಿ ಜೋರ ಚಪ್ಪಾಳೆ মামಾ ಇದನ್ನ ಹಿಡ್ಕೋ ನೀ ಅಲ್ಲಿಂದ ಸ್ಲೋ ಮೋಷನ್ ಆಗಿ ಐ ಲವ್ ಎ ಹೆಂಗೆ ಬರ್ಲಿ ನೀ ಮುಂತಾವಾ মামಾ ಮತ್ತೆ ಏ ಜ್ಯೋತಿ ನೀ ಮನಸ್ಸುotti ಅಂದ್ರೆ ನೀ ಪ್ರಪೋಸ್ ಮಾಡ್ಬೇಕು ಅವ್ರು ಯಾಕೆ ಮಾಡಬೇಕು ನಾನು ಮಾಡ್ತೀನಿ ಇಲ್ಲ ಫಸ್ಟ್ ನೀನೇ ನೆಕ್ಸ್ಟ್ ಅವ್ರು ಹಾ ಫಸ್ಟ್ ಜ್ಯೋತಿ ನಾ ನೋಡ್ದೆ ಹೆಂಗ್ ಪ್ರಪೋಸ್ ಮಾಡ್ತಾರೆ

నిన్నాయన ఈ మమ్మ ఏందిన కలు మామా ఏడు ఏయ్ ఇన్ననే హారో లేక ఎల్లిరి ఏ మైలరి ఇల్లుడిలి ప్రపోజ్ మనక మూడ్ ಬರಬೇಕು అంత రొమాంటిక్ సాంగ్ ఆడಬೇಕು ఓకే హా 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 రెడీ మమ్మ లాస్ట్ హా రైట్ ఆక్షన్ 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 కెమెరా బేట జంత మనసు కరహి తో

ಹಾ ಮಾಮಾ ಅಂದು ತ ಸಾಕಿ ಮಾಮಾ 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 ಈ ರಕ್ಷಾ ವಂದನ ಅನೆಕುದು ಕೋಮಾರಾಯಾ ಹಾ ಮಾಮಾ ಕಾಜಿನ್ ಕ್ಲಾಸ್ ಆوند ಕಾಕಂದ ಕೈ ಬಿದ್ರ್ ಕ ಏ ನೀವೆಲ್ಲ ವಾ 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 ಅಂತೀರಿ ಅಯ್ಯ ವಾ ವಾ ಅನ್ನೋ ಮಂದಿಲ್ಲ ವಾ ವಾ ಅನ್ನೋ ಮಂದಿಲ್ಲ ನಮ್ಮೂರ ನಮಸಪಡದ ಚಂದಗಡ ತಿಳೇಂಗಿ ಹಾ ಓಕೆ ಇತ್ತಂತ ಬಾ ఆ ఓకే ఇట్ నాట్ బా వా వా ఆ రెడీ జాతే ఉహసరి నియో ఫో ఆ మమ్మ కాజి క్లాసు కల్లు ము మందే దిన ఐ కల్లప్ప ಏ ಮರಿ ಏ ಆಯೇ ಏ ನೀಲ್ಲ ಆಯ್ತಕ ಹೋಗಿ ನೀ ಮಾಡ್ವಾ ನೀ ಪ್ರಪೋಸ್ ಇಲ್ವಾ ಈಗ ನಿಂದ ಕಾಕ ಪಾಳೆ ಹ್ ರೈಟ್ ಎಲ್ಲರೂ ಶಾಂತವಾಗಿ ಇರಿ ನೀನು ಒಡಪ ಕೇಳಬೇಕು ನನ್ನ ಹೆಸರು ಜ್ಯೋತಿ ನೋಡು ಜ್ಯೋತಿ ಅಂತ ನೆನಪಿಟ್ಟುಕೋ ನನ್ನ ಹೆಸರು ಇಲ್ಲ ಚಿ ಚಿ ಹ ಆ ಓಕೆ ಆ ಓಕೆ ಆ মামಾ ರೆಡಿ ಆ ಮಮ್ಮಿ ಸ್ಟಾರ್ಟ್ ಮಾಡ್ನಿ ಹ ರೆಡಿ

ಇವತ್ತು ಒಂದು ಕುರು ಮೊದಲು ದಕ್ಷೋತ್ತರ ಎರಡು ಕುಂದರು ಬಂದು ದಕ್ಷೋತ್ತರ ಕಣ್ಣಾಗ ಕಣ್ಣಿಟ್ಟು ಲವ್ ಮಾಡ್ರಿ ಲವ್ ಏ ಜ್ಯೋತಿ ಕಣ್ಣಾಗ ಕಣ್ಣಿಡ ಆದ್ರೆ ಹುಷಾರ ಜ್ಯೋತಿ ಹುಷಾರ ಏನು ಜೋಡಿ ಕ್ಯಾಬ್ ಆತೇ ಮಸ್ತ್ ಮಸ್ತ್ ಕಸೂಬಲ್ಲ ಜೋಡಿ ಎಲ್ಲ ಮೋಡಿ ಮಾಡಿ ನಿಮ್ ತಮ್ಮ ಕೈ ಹಾಕ ಪ್ರಪೋಸ್ ನನ್ನ ಮಾಡಿ ಒಂದು ಕುಡಿದ್ರ ದಕ್ ಎರಡು ಎರಡು ಕುಡಿದ್ರದ ಮತ್ತೆ ಮ್ಯಾಗ ನೈಟಿ ಹೊದ್ರದ್ದಾಳಿ ಲೇಡಿ ಟೈಗರ್ ಬಾಳ ಮೆಚ್ಚಿ ನಿನಗೆ ಆದ್ರೆ ನನಗ ಒಂದ್ ಕನ್ಫ್ಯೂಸ್ ಆಗ್ತದೆ ಏನು ಒಂದ್ ಕುಡಿದ್ರ ತಕ್ಕಳ ಯಾಡ್ ನೀವ್ ಅಂದ್ರೆ ಕುಡಿತ ನೀನು ಇಲ್ಲ ಅದು ಹಂಗ ಒಡಪ ಕೇಳುದು ಅದು ನಮ್ಮ ಮಾಮ ಕುಡಿದ್ರು ಹಂಗ ನೋಡ್ರಣ ನೀವು ಸಾಕ್ಷಿ ಸಾಕ್ಷಿದಿರಿ ಪ್ರಪೋಸ್ ಮುಗ್ದೈತಿ ಜೊತೆ ಊರ್ ದಾಟಿಸ್ಬೇಡ ಇಲ್ಲ ನಮ್ಮ ಹಂಗೇನಿಲ್ಲ ಮತ್ತೆ ನೆಕ್ಸ್ಟ್ ಟೈಮ್ ಬರ್ತೀನಿ ಅಯ್ಯ ನಮ್ಮ ಕಡೆ ಆಟಕ್ಕಿಲ್ಲ ಆಟಕ್ಕೆ ಬಂದಿಂದ ಸೂಟಿ ಇಲ್ಲ ಇಲ್ಲ ಮೊದಲ ಹಿಂದೆ ತಕ್ಕಾಕ ನೋಡ್ರಿ ಬರೀ ಮಜಾ ನಮ್ಮ ಮಾಮ ಏನು ಅಂದ ಇಲ್ವಾ ಎಲ್ಲ ಐತಿ ಬಿಚ್ಚ ಗೊತ್ತಾ ಓ ಮೈಲೇ ಈಗ ಅಕ್ಕಿ ಕಡೆ ನಮ್ಗ ಇಲ್ಲ ಈಗ ಕಾಕಾ ಮನೆ ಕರೆಸಕತ್ತಾನೆ ಜ್ಯೋತಿ ಸಂಬಂಧ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ರಾಜು ಸೋ ಮಚ್ ನಾನು ಮಾತಾಡಿದ್ರು ತಮಾಷೆಗಾಗಿ ಏ ತಮಾಷೆ ನಾಳೆ ಹತ್ತು ಅಗ್ರಫಿಕ್ಸ್ ಜೊತಿಗೆ ಆತರ ಕದಕ ಬಿಟ್ಟಿ ನಾನು ಇಲ್ಲ ತಡಮೇಲೆ ಹೋಗ್ತೀನಿ ಹಾ ಓಕೆ ಥ್ಯಾಂಕ್ ಯು ನಿಮ್ಮ ಕುಲಂಕರಪ್ಪನ ಆಶೀರ್ವಾದಾತ ಓಕೆ ಥ್ಯಾಂಕ್ ಯು ಧನ್ಯವಾದಗಳು